ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು Rotti ಮತ್ತು ಅದ್ರ ಜೊತೆ ಸೌತೆಕಾಯಿ ತುಂಬಿದಕಾಯಿ ಪಲ್ಯ ಮಾಡೋದನ್ನು ನೋಡೋಣ ಬನ್ನಿ. ಸೌತೆಕಾಯಿ ಪಲ್ಯನ ಬೇರೆ ಬೇರೆ ರೀತಿ ಮಾಡ್ತೀವಿ, ಆದರೆ ಈ ಬದನೆಕಾಯಿನ ಹೇಗೆ ತುಂಬ ಮಾಡ್ತೀವಲ್ಲ ಆ ರೀತಿ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಒಂದು ಎರಡು bhakri ತಿನ್ನೋರು ನಾಲ್ಕೈದು bhakri ಖಂಡಿತ ತಿಂತಾರೆ. ನೀವು ಟ್ರೈ ಮಾಡಿ ನೋಡಿ. ಅದಕ್ಕೆ ಫಸ್ಟ್ ಮಸಾಲೆನ ಯಾವ ರೀತಿ ಮಾಡ್ಕೋಬೇಕು ಅಂದರೆ, ಮೊದಲು ಕೊಬ್ಬರಿ ಒಂದು ಅರ್ಧ ಬಟ್ಲು ಕೊಬ್ಬರಿನ ಹುರ್ಕೋಬೇಕು. ಚೆನ್ನಾಗಿ ಕೆಂಪು ಹುರಿಬೇಕು ಯಾವಾಗಲೂ. ಆ ಕೆಂಪಿಗೆ ಹುರಿದಾದ್ಮೇಲೆ ಅದನ್ನ ತಕ್ಕೊಂಡು ಆಮೇಲೆ ಆನಿಯನ್ನ ಒಂದು ಚಿಕ್ಕದಾದರೆ ಒಂದು ಆನಿಯನ್ ಹಾಕ್ಕೊಳ್ಳಿ, ಅಥವಾ ದೊಡ್ಡದಿತ್ತು ಅಂದರೆ ಒಂದು ಅರ್ಧ ಆನಿಯನ್ ಹಾಕ್ಕೊಂಡ್ರೆ ಆಯಿತು. ಸೊ ಅದನ್ನು ಅಷ್ಟೇ ಹೀಗೆ ಕೆಂಪಗೆ ಎಣ್ಣೆ ಹಾಕಿ ಹುರಿಬೇಕು. ಸೊ ಇಲ್ಲಿ ನೀವು ಎಣ್ಣೆ ಹಾಕಿ ಹುರಿದ್ರೇ ಅದ್ರ ರುಚಿನೇ ಬೇರೆ ಬರುತ್ತೆ. ಹಾಗೆಯೇ ಒಂದು 4 ಎಸಳು ಬೆಳ್ಳುಳ್ಳಿ ಆಪ್ಷನ್, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಹಾಕ್ಕೊಂಡ್ರೆ ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಇಲ್ಲ ಅಂದರೂ ನಡೆಯುತ್ತೆ. ಹಾಗೆಯೇ ಧನಿಯಾ ಕಾಳು ಅಥವಾ ಹವೀಜ ಅಂತ ಹೇಳ್ತೀವಿ. ಸೊ ಅದ್ರ ಜೊತೆನೇ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಬಿಡಿ. ಸೊ ಇದನ್ನು ಕೂಡ ಕೆಂಪಿಗೆ ಚೆನ್ನಾಗಿ ಹುರಿಬೇಕು. ಆ ಘಮ ಬರುತ್ತೆ ನಿಮಗೆ, ಆ ಫ್ಲೇವರು ಎಲ್ಲ ಮನೆ ತುಂಬ ಹರಡುತ್ತೆ ನೋಡಿ ಫ್ರೆಂಡ್ಸ್, ಹಾಗೆ ಬರುತ್ತೆ. ಸೊ ಇದನ್ನು ನಾವು ಜಾರ್ಗೆ ಹಾಕ್ಕೋಬೇಕು. ಇದನ್ನು ನಾವು ಮಿಕ್ಸಿ ಮಾಡೋಕ್ಕಿಂತ ಮೊದಲು ಇದಕ್ಕೆ ಕೆಲವೊಂದು ವಸ್ತುಗಳನ್ನು ಹಾಕ್ಕೋಬೇಕಾಗುತ್ತೆ. ಏನೇನು ಹಾಕ್ಕೋಬೇಕಾಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಹಾಕ್ಕೊಂಡು ರುಬ್ಕೊಂಡ್ರೇ ಮಸಾಲೆ ಸೂಪರಾಗಿ ರೆಡಿ ಆಗುತ್ತೆ. ಮೊದಲು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಬಿಡಿ, ಓಕೆನಾ. ನೆಕ್ಸ್ಟು ಅದಕ್ಕೆ ನಾವು ಸ್ವಲ್ಪ ಬೆಲ್ಲ ರುಚಿಗೆ ಬೇಕಾದಷ್ಟು ಹಾಕ್ಕೊಳ್ಳೇಬೇಕಾಗುತ್ತೆ. ಹಾಗೆಯೇ ಖಾರದ ಪುಡಿ, ಸ್ವಲ್ಪ ಖಾರ ಬಾಯಿ ತುಂಬ ಇರಲಿ ಅಂದರೆ ಒಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಾವು ಖಾರ ಕಡಿಮೆ ತಿಂತೀವಿ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಕಲರ್ಗೆ ಅರಿಶಿನ ಮತ್ತು ಹುಣಸೆಹಣ್ಣು ನಾವು ನೆನೆಸಿದಾದರೂ ಹಾಕ್ಬೋದು, ಹಾಗೇನೂ ಹಾಕ್ಬೋದು. ಯಾಕಂದರೆ ಅದು ಪಲ್ಯದಲ್ಲಿ ಮಿಕ್ಸಿಯಲ್ಲಿ ಸಣ್ಣದಾಗಿ ಬಂದ್ಬಿಡುತ್ತೆ, ಏನು ತೊಂದರೆ ಇಲ್ಲ. ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಗರಂ ಮಸಾಲ, ಸೊ ಅದನ್ನು ನಾನು ಇಲ್ಲೊಂದು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನೀವು ನೋಡಿಲ್ಲ ಅಂದರೆ ಹಿಂದಿನ ವಿಡಿಯೋದಲ್ಲಿದೆ, ಹೋಗಿ ನೋಡಿ. ಈ ಮಸಾಲೆ ಮಾಡಿಟ್ಕೊಳ್ಳಿ, ನಿಮಗೆಲ್ಲದಕ್ಕೂ ರುಚಿಯಾಗಿ ಅಡುಗೆ ಮಾತ್ರ ಸೂಪರಾಗಿರುತ್ತೆ, ರುಚಿಯಾಗಿ ಬರುತ್ತೆ. ನಾನು ಹೇಳಿದೆ ಅದನ್ನು ಎಲ್ಲದಕ್ಕೂ ಹಾಕ್ಕೋಬೋದು, ಪಲ್ಯ ಸಾಂಬಾರಿಗೆಲ್ಲ ಹಾಕ್ಕೋಬೋದು. ಸೊ ಈ ರೀತಿ ಒಂದು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡ ನಂತರ ಸೌತೆಕಾಯಿ, ಎಳೆ ಸೌತೆಕಾಯಿ ಚೆನ್ನಾಗಿರೋದನ್ನು ಒಂದು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಈ ರೀತಿ ಮಧ್ಯೆ ಮಧ್ಯೆ ಕಟ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಮಧ್ಯೆ ಮಧ್ಯೆ ಕಟ್ ಮಾಡಿಕೊಂಡಾಗಲೇ ಆ ಮಸಾಲೆನ ಇದ್ರೊಳಗಡೆ ತುಂಬಬೇಕಾಗುತ್ತೆ, ಆಗಲೇ ತುಂಬ ರುಚಿಯಾಗಿರುತ್ತೆ. ನೀವು ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ ಎಲ್ಲ ಮಾಡ್ಕೋತೀವಲ್ಲ, ಸೇಮ್ ಹಾಗೇ ಈ ರೀತಿ ಮಸಾಲೆ ತುಂಬ ಸಿಂಪಲ್ ಆಗಿರ್ತಕ್ಕಂತಹ ರುಚಿಯಾದಂತಹ ಮಸಾಲೆನ ನೀವು ಮಾಡಿಕೊಂಡು ಈ ರೀತಿ ಸೌತೆಕಾಯಲ್ಲೆಲ್ಲ ರೆಡಿ ಮಾಡಿ ತುಂಬಿದರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಸ್ನೇಹಿತರೆ, ಖಂಡಿತ ನೀವು ಮತ್ತೆ ಮತ್ತೆ ಹೀಗೆ ಪಲ್ಯ ಮಾಡ್ಕೋತೀರಾ, ಅದಂತೂ ನಿಜ. ನೋಡಿ, ಈ ರೀತಿ ಎಲ್ಲ ಮಸಾಲೆ ತುಂಬಿ ಸೌತೆಕಾಯಿನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನಾವು ಇದನ್ನು ಒಗ್ಗರಣೆ ಹಾಕಬೇಕಾಗತ್ತೆ.
ಯಾಕೆಂದರೆ ಜೋಳದ ರೊಟ್ಟಿಗೆ ಈ ಥರದ ಪಲ್ಯಗಳನ್ನು ನಾವು ಮಾಡಿಕೊಂಡಾಗ ರೊಟ್ಟಿ ಒಂದು ತಿನ್ನೋರು 4 ರೊಟ್ಟಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಮತ್ತು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಈಗ ಅದನ್ನು ಒಗ್ಗರಣೆ ಹಾಕೋಣ. ಫಸ್ಟು ನಾವು ಎಣ್ಣೆ ಕಾಯೋಕ್ಕಿಟ್ಟು ಜೀರಿಗೆ, ಸಾಸಿವೆ ಹಾಕ್ಕೊಂಡು ಆಮೇಲೆ ಒಂದು ಆನಿಯನ್ನು. ಸೊ ಆನಿಯನ್ ಹಾಕಿದಷ್ಟು ಚೆನ್ನಾಗಿ. ಸೊ ಒಂದು ಆನಿಯನ್ ಹಾಕ್ಕೊಂಡಿದ್ದೀನಿ ದೊಡ್ಡದು. ಅದನ್ನು ಸ್ವಲ್ಪ ಫ್ರೈ ಮಾಡಿದ ತಕ್ಷಣ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ, ತುಂಬ ಕಡಿಮೆ ಹಾಕೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾವೇನೆಲ್ಲ ರೆಡಿ ಮಾಡಿಟ್ಟಿರ್ತೀವಲ್ಲ, ಸೌತೆಕಾಯಿ ಎಲ್ಲ ತುಂಬಿಟ್ಟಿರ್ತೀವಲ್ಲ, ಸೊ ಅದನ್ನು ಇವಾಗ ಈ ಒಗ್ಗರಣೆಲಿ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಆಯಿಲಲ್ಲೇ ಸ್ವಲ್ಪ ಒಂದು 5-10 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ಸೊ ಆ ನಂತರ ನಾವು ಏನು ಜಾರಲ್ಲಿ ಇನ್ನೂ ಮಸಾಲೆ ಇರುತ್ತಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಬೇಕು. ನಂತರ ನಾವು ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಹಾಕಿ ಕುದಿಯೋಕೆ ಬಿಡಬೇಕು. ಸೌತೆಕಾಯಿಯನ್ನು ಜಾಸ್ತಿ ಏನು ಕುದಿಯೋದು ಬೇಕಾಗಿಲ್ಲ, ಯಾಕೆಂದರೆ ತುಂಬ ಎಳೆ ಸೌತೆಕಾಯಿ ಇರುತ್ತಲ್ಲ ಸಾಕು. ಆಯಿಲಲ್ಲಿ ಮತ್ತು ಸ್ವಲ್ಪ ನೀರಲ್ಲಿ ಬೆಂದ್ಕೊಂಡ್ಬಿಡುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಬರೀ ಬಾಯಲ್ಲೇ ತಿಂತಾರೆ ಮಕ್ಕಳು, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಸೊ ಹೀಗೆ ಒಂದು ಸೌತೆಕಾಯಿ ಪಲ್ಯ ರೆಡಿಯಾಗುತ್ತೆ. ನಾನು ಹೇಳಿದ್ನಲ್ಲ, ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗ್ಲದು. ಒಂದು 5 ನಿಮಿಷ ಹಾಗೆ ಎಲ್ಲ ಕೈಯಾಡಿಸ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ನೋಡ್ಕೋಬೇಕು. ತುಂಬ ತೆಳು ಬೇಡ, ತುಂಬ ಗಟ್ಟಿನೂ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮ್. ಈ ಪಲ್ಯದ ಹೆಸರನ್ನು ನಾವು ಅನ್ನಕ್ಕೆ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ರೊಟ್ಟಿ ಅಷ್ಟೇ ಅಲ್ಲ, ಮಧ್ಯಾಹ್ನಕ್ಕೆ ನಾನಂತೂ ಬರೀ ಅನ್ನ ಮಾಡಿಟ್ಟಿದ್ದೀನಿ. ಯಾಕೆಂದರೆ ಇದು ಪಲ್ಯದ ಹೆಸರು ತುಪ್ಪ, ನಿಂಬೆಹಣ್ಣು, ಉಪ್ಪು ಹಾಕ್ಕೊಂಡು ಟೊಮೆಟೊಕಾಯಿ ಚಟ್ನಿ ಹಾಕ್ಕೊಂಡು ಊಟ ಮಾಡಿದ್ರೆ ಅನ್ನನೂ ಅಷ್ಟೇ ಒಂದು ಬೋಗಣಿ ಅನ್ನ ಸರಿಯುತ್ತೆ. ನಿಜವಾಗ್ಲೂ ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ ಈ ಪಲ್ಯದ ಹೆಸರು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ರೆಡಿ ಆಯಿತು, ಸಾಕು. ಬೇಕಾದಷ್ಟು ಕುದ್ದು ಆಮೇಲೆ ನಾವು ಶೇಂಗಾ ಪುಡಿನ ಹಾಕ್ಕೋಬೇಕು. ಮೇನ್ ಶೇಂಗಾ ಪುಡಿ ತುಂಬ ರುಚಿಯಾಗುತ್ತೆ. ನಾನು ಅದೇ ಜಾರಲ್ಲೇ ಹುರಿದಿಟ್ಟಿರೋ ಶೇಂಗಾನ ಸ್ವಲ್ಪ ಅವಡದವಡ ಸ್ವಲ್ಪ ಹಾಗೆ ರುಬ್ಕೊಂಡ್ಬಿಟ್ರೆ ಒಂದು ಸ್ವಲ್ಪ ಗರ್ರ ಅನಿಸಿದರೆ ಸಾಕು, ಪೂರ್ತಿ ಪೌಡ್ರ್ ಆಗೋದು ಬೇಡ. ಸೊ ಅದಿಷ್ಟು ಹಾಕಿ ಇನ್ನೇನು ಪಲ್ಯ ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಹಾಕ್ಕೋಬೇಕು, ಓಕೆನಾ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಕುದಿಯೋಕ್ಕೆ ಇಟ್ಬಿಡಿ. ಇವಾಗ ಪಲ್ಯ ರೆಡಿ ಆಯ್ತಲ್ವಾ. ಸೊ ಹಾಗಿದ್ರೆ ಟೊಮೆಟೊಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ. ಸೊ ಅದು ರೆಸಿಪಿನ ನಾನು ಇದರಲ್ಲಿ ಹಾಕಿಲ್ಲ, ತುಂಬ ವಿಡಿಯೋ ಲಾಂಗ್ ಆಗಿಬಿಡುತ್ತೆ, ನಿಮಗೂ ನೋಡೋಕ್ಕೆ ಬೇಜಾರಾಗಬಾರ್ದಲ್ವ. ಸೊ ಹಾಗಾಗಿ ನೋಡಿ, ಭಕ್ರಿನ ಎಲ್ಲರೂ ಮಾಡ್ತೀವಿ. ಈ ಥರ ತುಂಬ ಸುಲಭವಾಗಿ ನೀವು ಮಾಡೋದನ್ನು ಟ್ರೈ ಮಾಡಿ. ಈ ರೀತಿ ಸ್ವಲ್ಪ ಹಿಟ್ಟನ್ನು ತಗೊಂಡು ಒಂದು ಲೋಟ ನೀರನ್ನು ಕುದಿಯೋಕ್ಕಿಡಬೇಕು. ನೀರನ್ನು ಚೆನ್ನಾಗಿ ಕುದಿಬೇಕದು ನೀರು. ಆಗ ನೀವು ಹಿಟ್ಟಿನ ಮಧ್ಯ ಹೋಲ್ ಥರ ಮಾಡಿಬಿಟ್ಟು ಆ ನೀರನ್ನು, ಕುದಿಯೋ ನೀರನ್ನು ಹೀಗೆ ಹಾಕಿ ಜಿಗಿ ಮಾಡ್ಕೋಬೇಕು. ಇದನ್ನು ನಾವು ಜಿಗಿ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತೀರೋ ಗೊತ್ತಿಲ್ಲ, ಸೊ ಅದನ್ನ ನನಗೆ ಹೇಳಿ ನಾನು ತಿಳ್ಕೊತೀನಿ. ಸೊ ಹೀಗೆ ನಾವು ಜೋಳದ ಹಿಟ್ಟಿನ ಒಂದು ಜಿಗಿಯನ್ನು ಫಸ್ಟು ರೆಡಿ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಇರೋ ಹಿಟ್ಟನ್ನೆಲ್ಲ ಸ್ವಲ್ಪ ತೆಗೆದಿಟ್ಕೊಂಡು ನಮಗೆ ಎಷ್ಟು ಬೇಕು ಮನೆಗೆ, ಇವತ್ತು ನಮಗೆ roti ಅಥವಾ bhakri ಎಷ್ಟು ಬೇಕಾಗುತ್ತೋ ಆ ರೀತಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಜಿಗಿ ಚೆನ್ನಾಗಿ ಇರಬೇಕು. ಹಿಟ್ಟಲ್ಲಿ ಜಿಗಿ ಇಲ್ಲ ಅಂದರೆ bhakri ಏನಾಗ್ತವೆ, ಅಂಚೆಲ್ಲ ಹರಿದು ಬಿಡುತ್ತೆ. ಅಂಚೆಲ್ಲ ಹರಿದ್ರೆ ಚೆನ್ನಾಗಿ ಅನಿಸೋದಿಲ್ಲ, ಮತ್ತು ತೆಳುಗು ಬರೋದಿಲ್ಲ, ದಪ್ಪ ಆಗುತ್ತೆ. ನೀವು ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳೋದ್ರಲ್ಲೇ ಮುಖ್ಯವಾಗಿರೋದು. ನೀವು ಎಷ್ಟು ಚೆನ್ನಾಗಿ ಹಿಟ್ಟನ್ನು, ಜೋಳದ ಹಿಟ್ಟನ್ನು ನಾದ್ಕೋತೀರೋ ಅಷ್ಟು ಚೆನ್ನಾಗಿ bhakri ಬರ್ತವೆ. ತೆಳ್ಳಗೆ ಪೇಪರ್ ಆದಂಗೆ ಆಗ್ತವೆ. ನಮ್ಮಮ್ಮ ಹೇಳ್ತಾಯಿದ್ರು, ಎದುರುಗಡೆ ಇರೋರ ಮುಖ ಕಾಣಬೇಕು, ಅಷ್ಟು ತೆಳ್ಳಗಾಗಬೇಕು bhakri ಅಂತ. ಮೊದಲೆಲ್ಲ ನಾವು ಕಲಿಯುವಾಗ ಸ್ವಲ್ಪ ದಪ್ಪ ಆದರೆ ಬೈಯೋರು, ಇಷ್ಟು ದಪ್ಪ ಆದರೆ ಯಾರು ತಿಂತಾರೆ ಅಂತ. ಸೊ ಅಷ್ಟು ತೆಳ್ಳಗೆ bhakri ಬರಬೇಕು ಅಂದರೆ ನೀವು ಹಾಕ್ಕೊಳ್ತಕ್ಕಂಥ ಜಿಗಿ ಮತ್ತು ನಾದ್ಕೊಳೋದ್ರ ಮೇಲೆ ಇಂಪಾರ್ಟೆಂಟು. ಎಷ್ಟು ಚೆನ್ನಾಗಿ ನಾದ್ಕೋತೀವೋ, ಅಂದರೆ ನಾವು ಚರ ಚರ ಅಂತ ಹೇಳ್ತೀವಿ, ಅಂದರೆ ಚರ ಚರ ನಾದ್ಕೋಬೇಕು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಹಾಗೆ ಹೇಳೋದು. ಆ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ನೀವು ಅಷ್ಟು ಶಕ್ತಿನೂ ಉಪಯೋಗಿಸಿ ನಾದ್ಕೊಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಒಂದು ಕಾಟನ್ ಬಟ್ಟೆ ಇಟ್ಕೋಬೇಕು. ನೋಡಿ, ಈ ರೀತಿ ಭಕ್ರಿನ ಬಡಿಬೇಕು. ನೀವು ಲಟ್ಸಿದ್ರೂ ಬರುತ್ತೆ, ಲಟ್ಸಿದ್ರೂ ಕೂಡ ತುಂಬ ತೆಳ್ಳಗೆ ಬರುತ್ತೆ. ನಾನು ಎರಡು ಥರನೂ ನಿಮಗೆ ತೋರಿಸ್ತಾ ಇದ್ದೀನಿ, ಲಟ್ಸಿ ಕೂಡ ತೋರಿಸ್ತಾ ಇದ್ದೀನಿ, ಬಡಿದು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ತೆಳ್ಳಗಾದರೂ ನೀವು ಲಟ್ಟಿಸ್ಕೋಬೋದು. ಯಾರಿಗೆ bhakri ಬಡಿಯೋಕ್ಕೆ ಬರಲ್ವೋ ಅವ್ರು ಈ ಥರನೂ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ನೀವು ಬಡಿದ್ರೆ ನೋಡಿ ಅಂಚು ಕೂಡ ಹರಿಯೋದಿಲ್ಲ, ನೀಟಾಗಿ ಬರುತ್ತೆ. ಹೀಗೆ roti ಅಥವಾ ಜೋಳದ bhakri ರೆಡಿಯಾಗುತ್ತೆ. ಫಸ್ಟು ನಾವು ಯಾವಾಗಲೂ ಸ್ವಲ್ಪ ತೆಗೆದು ದೇವ್ರ ಹೆಸರಲ್ಲಿ ಎತ್ತಿ ಬೇಯಿಸಿ ಇಟ್ಬಿಡಬೇಕು. ಆ ನಂತರ ನೋಡಿ ಈ ರೀತಿ ಭಕ್ರಿನ ನೀಟಾಗಿ ಹಾಕ್ಕೋಬೇಕು, ಓಕೆನಾ. ಸ್ವಲ್ಪ ಏನಾರು ಆದರೆ ಕಡ್ಚಿಗೆ ಉಪಯೋಗಿಸ್ಕೊಂಡು ನೀವು ಸರಿ ಮಾಡ್ಕೊಳ್ಳಿ. ಹಾಗೆ ಹಂಚಿಗೆ ಹಾಕಿದ ತಕ್ಷಣವೇ ನೀವು ಏನು ಮಾಡಬೇಕು, ನೀರನ್ನು ಹಚ್ಚಬೇಕು. ಯಾಕೆಂದರೆ ಬಿಟ್ಬಿಟ್ರೆ ಅದು ಹಸಿ ಬಿಸಿ ಆಗಿಬಿಡುತ್ತೆ bhakri. ಸೊ ಹಾಗಾಗಿ ಇಮಿಡಿಯೇಟ್ ಹಿಂದೆಯೇ ನೀರು ಹಾಕಬೇಕು. ಮೀಡಿಯಮ್ ಇಟ್ಕೊಳ್ಳಿ, ಯಾವತ್ತೂ ತುಂಬ ಜೋರೂರಿನೂ ಇಡಬಾರ್ದು, ತುಂಬ ಸಿಮ್ನೂ ಇಟ್ಕೋಬಾರ್ದು. ಮೀಡಿಯಮ್ ಇಟ್ಕೊಂಡ್ರೆ ನೋಡಿ ಈ ಥರ bhakri ಬೇಯುತ್ತೆ. ನಿಮಗೆ ಬಿರುಸ್ಬೇಕಂದ್ರೆ ಸ್ವಲ್ಪ ಹೊತ್ತು ಬಿಡಿ, ಇಲ್ಲ ಸಾಫ್ಟ್ bhakri ಬೇಕು ಅಂದರೆ ನೀರು ಹಚ್ಚಿ ಒಂದೆರಡು ನಿಮಿಷಕ್ಕೆ ತಿರುವು ಹಾಕಿ, ಆವಾಗ bhakri ತುಂಬ ಮೆತ್ತಗಾಗುತ್ತೆ. ಇದು ಯಾವಾಗಲೂ ಉಪಯೋಗಿಸೋ ಟ್ರಿಕ್ಸ್. ನೋಡಿ ಎಷ್ಟು ಸಾಫ್ಟ್ ಆಯಿತು ಬಿಸಿ ಬಿಸಿ bhakri. ನೀವು ಇದಕ್ಕೆ ತುಪ್ಪ, ಚಟ್ನಿ, ಪಲ್ಯ ಏನಾದರೂ ಹಾಕ್ಕೊಂಡು ತಿನ್ಬೋದು. ಇದು ಹಾಗೆ ಬಡಿಯೋದು. ಆವಾಗಲೇ ಲಟ್ಸೋ ತೋರಿಸಿದ್ದೆ, ಇದು ಸುಮ್ಮನೆ ಕೈಯಿಂದ ಬಡಿಯೋದು ನೋಡ್ಕೊಳ್ಳಿ. ಎಷ್ಟು ನಾವು ನೀಟಾಗಿ ಬಡಿತೀವೋ ಅಂಚು ಕೂಡ ಹರಿಯೋದಿಲ್ಲ, ರೌಂಡಕ್ಕೆ ಬರುತ್ತೆ. ನಿಮಗೆ ಕೆಳಗಡೆ ಯಾವಾಗಲೂ ಹಿಟ್ಟಿರಬೇಕು, ಇಲ್ಲಾಂದರೆ ಅದು ಕಲ್ಲಿಗೆ ಅಂಟ್ಬಿಡುತ್ತೆ bhakri ಹಿಟ್ಟು. ಸೊ ಹಾಗಾಗಿ ನಾವು ಎರಡು ಕೈಯಿಂದ ಒಂದು ಕೈಯಿಂದ ಅದು ಬಡಿಬೇಕು, ಅಂದರೆ ಮಾತ್ರ ಚೆನ್ನಾಗಿ bhakri ಬರುತ್ತೆ. ಎಷ್ಟು ದೊಡ್ಡದಾದರೂ ಕೂಡ ನಾವು bhakri ಮಾಡ್ಕೋಬೋದು ಫ್ರೆಂಡ್ಸ್, ತೆಳ್ಳು ಕೂಡ ಆಗುತ್ತೆ. ನೀವು ಪ್ರಯತ್ನ ಪಟ್ಟರೆ ಯಾವುದು ದೊಡ್ಡ ವಿಷಯ ಅಲ್ಲ. ನೋಡಿ, ಈ ರೀತಿ ಭಕ್ರಿನ ಬಡಿಬೇಕು. ಇದು ಮಾರ್ನಿಂಗ್ vlog, ಗುರುವಾರ ಬೆಳಗ್ಗೆನೇ bhakri palya ಮಾಡಿಬಿಟ್ಟಿದ್ದೀನಿ ನೋಡಿ, ರೆಡಿ ಆಯಿತು. ಇದನ್ನು ಕೂಡ ಹಂಚಲ್ಲಿ ನಾನು ಆವಾಗಲೇ ತೋರಿಸಿದ್ನಲ್ಲ ಹಾಗೆ ಬೇಯಿಸ್ಕೋಬೇಕು. ಅಂದರೆ ಮೆತ್ತಗೆ ಬೇಕಂದರೆ ಇಮಿಡಿಯೇಟ್ ನಾವು ಹೊಳ್ಸಾಕಬೇಕು, ಇಲ್ಲ ಸ್ವಲ್ಪ ಬಿರುಸಾಗಲಿ ಅಂದರೆ ಸ್ವಲ್ಪ ಬಿಡಿ. ನೋಡಿ, ಟೊಮೊಟೊಕಾಯಿ ಚಟ್ನಿ, ಹಾಗೆಯೇ palya ಮತ್ತು ಶೇಂಗಾ ಚಟ್ನಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರ್ಫುಲ್ ಬಂದಿದೆ palya ಅಂದರೆ, ಮತ್ತು ಅಷ್ಟೇ ಟೇಸ್ಟಿಯಾಗಿದೆ. ಈ ರೀತಿ ಪಲ್ಯನ ನೀವೊಮ್ಮೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಟೊಮೊಟೊಕಾಯಿ ಚಟ್ನಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಶೇಂಗಾ ಚಟ್ನಿ, ತುಪ್ಪ, palya, ಮೊಸರು ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ವಾವ್ ವಾವ್ ಅಂತೀರಾ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you.